ಆತ್ಮೀಯ ಬಂಧುಗಳೇ, ನಿನ್ನೆ ದಿನ ನಾವು ಸ್ವಾಮಿ ವಿವೇಕಾನಂದರ ತಂದೆ ವಿಶ್ವನಾಥ ದತ್ತ ಹೇಳಿದಂಥ ಮಾತನ್ನು ನೆನಪಿಸಿಕೊಂಡಿದ್ದೀವಿ, ಅದನ್ನು ಭಾವಿಸಿದ್ವಿ. ಇವತ್ತು ಕೂಡ ಅದೇ ಮಾತನ್ನು ಒಂದು ಅವರೇ ವಿಶ್ವನಾಥ ದತ್ತನೇ ನರೇಂದ್ರನಿಗೆ ಹೇಳಿದಂಥ ಮಾತು. ವಿಶ್ವನಾಥ ದತ್ತ ಅತ್ಯಂತ ಅಗರ್ಭ ಶ್ರೀಮಂತ ವ್ಯಕ್ತಿ, ಉತ್ತರ ಭಾರತದಲ್ಲೆಲ್ಲ ಅತ್ಯಂತ ಪ್ರಸಿದ್ಧನಾದ ವಕೀಲನಾಗಿದ್ದ. ಹಾಗೆ ಇದ್ದಂಥ ವ್ಯಕ್ತಿ ಆದ್ದರಿಂದ ಅವನಿಗೆ ಹಣ ಬೇಕಾದಷ್ಟಿತ್ತು. ಆದರೆ ಅಷ್ಟೇ ಅವನ ಮನಸ್ಸು ಧಾರಾಳವಾದಂಥದ್ದು. ಯಾರೇ ಬಡವರು ಬರಲಿ, ಭಿಕ್ಷುಕರು ಬರಲಿ ಅಥವಾ ಸಂಬಂಧಿಕರು ಬರಲಿ, ಎಲ್ರಿಗೂ ಆಶ್ರಯವನ್ನು ಕೊಡ್ತಾ ಇದ್ದ, ಅವರಿಗೆ ಆಹಾರ ಕೊಡ್ತಾ ಇದ್ದ, ಅವ್ರಿಗೆ ಏನು ಬೇಕೋ ಅದನ್ನು ಸಂತೋಷವಾಗಿರೋದಕ್ಕೆ ಏನು ಬೇಕು ಎಲ್ಲವನ್ನು ಕೊಡ್ತಾ ಇದ್ದ. ಒಂದು ಮಾತನ್ನು ಹೀಗೆ ಅವನ ವರ್ತನೆ ನಡೀತಾ ಇದ್ದಾಗ ನರೇಂದ್ರ ಸ್ವಲ್ಪ ಪ್ರಾಯಕ್ಕೆ ಬಂದ ಮೇಲೆ ಅವನಿಗೊಂದು ಪ್ರಶ್ನೆ ಉದ್ಭವ ಆಗ್ತದೆ. ಏನಂತಂದರೆ, ನಮ್ಮ ತಂದೆ ಹೀಗೆ ಎಲ್ಲವನ್ನು ಧಾರಾಳವಾಗಿ ಯಾರಂದ್ರೆ ಅವ್ರಿಗೆ ಹೀಗೆ ಕೊಡ್ತಾ ಇದ್ದರೆ ಮುಂದೆ ಗತಿ ಏನು ಅಂತ ಒಂದು ಭಾವನೆ ಬರ್ತದೆ. ಆವಾಗ ನರೇಂದ್ರ ಹೋಗಿ ವಿಶ್ವನಾಥ ದತ್ತನನ್ನು ಕೇಳ್ತಾನೆ, ಅಪ್ಪ, ನನಗೋಸ್ಕರ ನೀನು ಏನು ಆಸ್ತಿ ಮಾಡಿಟ್ಟಿದ್ದೀಯಾ ಅಂತ. ನೋಡಿ, ಇವತ್ತು ಬಹಳ ಜನ ತಂದೆ ತಾಯಂದಿರಿಗೆ ಇದೊಂದು ಅತ್ಯಂತ ಮಾರ್ಗದರ್ಶನ ಮಾಡುವಂಥ, ತೆಗೆದುಕೊಂಡರೆ ಜೀವನ ಪರ್ಯಂತ ಅವರಿಗೆ ಒಂದು ಉಪಯೋಗ ಆಗುವಂಥ ಮಾತು. ಮಗ ಕೇಳ್ತಾ ಇದ್ದಾನೆ, ಏನು ಆಸ್ತಿ ಮಾಡಿ ನನಗೋಸ್ಕರ ಏನು ಮಾಡಿದ್ದೀಯಾ ಅಂತ. ಅದಕ್ಕೆ ವಿಶ್ವನಾಥ ದತ್ತ ಹೇಳುವಂಥ ಉತ್ತರ ಬಹಳ ಅದ್ಭುತವಾದಂಥದ್ದು. ಅದನ್ನು ನಾವು ನೆನಪಿನಲ್ಲಿಟ್ಟುಕೋಬೇಕು, ಹಿರಿಯರಾದಂಥವ್ರು ಅದನ್ನು ಅಳವಡಿಸ್ಕೊಳ್ಬೇಕು. ಹೋಗಿ ಕನ್ನಡಿ ಮುಂದೆ ನೋಡ್ಕೋ ಅಂತ ನರೇಂದ್ರನಿಗೆ ಹೇಳ್ದ ವಿಶ್ವನಾಥ ದತ್ತ. ನರೇಂದ್ರ ಹೋಗಿ ಅವರ ಮನೆಯಲ್ಲಿ ಒಂದು ದೊಡ್ಡ ನಿಲುಗನ್ನಡಿ ಇತ್ತು, ಅಲ್ಲಿ ಮುಂದೆ ಹೋಗಿ ನೋಡ್ಕೊಂಡ. ನೋಡ್ಕೊಂಡ ತಕ್ಷಣ ವಿಶಾಲವಾದ ಹಣೆ, ಜ್ಞಾನವನ್ನು, ಬುದ್ಧಿಯನ್ನು, ಚುರುಕುತನವನ್ನು ಸೂಚಿಸುವಂಥ ಹಣೆ, ತೇಜಸ್ವಿಯಾದಂಥ ಕಣ್ಣುಗಳು, ಆತ್ಮವಿಶ್ವಾಸವನ್ನು ತುಂಬಿಕೊಂಡಿರ್ತಕ್ಕಂಥ ಆ ಮನೋದ ಧೈರ್ಯವನ್ನು ಇರ್ತಕ್ಕಂಥ ಮುಖಭಾವ, ಹಾಗೆ ದಷ್ಟಪುಷ್ಟವಾದಂಥ ಶರೀರ, ಇವುಗಳೆಲ್ಲ ಅವನಿಗೆ ಕಾಣ್ತು. ಕಂಡ ತಕ್ಷಣವೇ ಅವನಿಗೆ ಅರ್ಥ ಆಯಿತು. ಇದು ಸೂಕ್ಷ್ಮ ಬುದ್ಧಿಯವರಿಗೆ ಮಾತ್ರ ಅರ್ಥ ಆಗುತ್ತೆ. ಆ ನರೇಂದ್ರ ಬಹಳ ಸೂಕ್ಷ್ಮ ಆದ್ದರಿಂದ ಅವನಿಗೆ ಅರ್ಥ ಆಯಿತು. ಏನಂತಂದರೆ, ತಂದೆ ನನಗೆ ಕೊಡಬೇಕಾದ ಅದ್ಭುತವಾದಂಥ ಶಿಕ್ಷಣವನ್ನು ಕೊಟ್ಟಿದ್ದಾನೆ, ಬುದ್ಧಿಯನ್ನು ಜಾಗೃತಗೊಳಿಸಿದ್ದಾನೆ, ಬುದ್ಧಿಶಕ್ತಿ ಬೆಳೆಯುವಂತೆ ಮಾಡಿದ್ದಾನೆ, ಸಂಗೀತ, ನೃತ್ಯ, ಕಲೆ ಎಲ್ಲವನ್ನೂ ನರೇಂದ್ರನಿಗೆ ಕಲಿಸಿದ್ದಾನೆ.
ಅತ್ಯಂತ ಪೌಷ್ಟಿಕ ಆಹಾರವನ್ನು ನೀಡಿ ಶರೀರವನ್ನು ಗಟ್ಟಿ ಮಾಡಿದ್ದಾನೆ, ಗಟ್ಟಿಯಾಗುವಂತೆ ಮಾಡಿದ್ದಾನೆ. ವ್ಯಾಯಾಮ ಶಾಲೆಯನ್ನೇ ತೆರೆದುಕೊಟ್ಟು ಅವನಿಗೆ ಶರೀರವನ್ನು ಗಟ್ಟಿ ಮಾಡಿಕೊಳ್ಳುವಂಥ ಅವಕಾಶವನ್ನು ಕೊಟ್ಟಿದ್ದಾನೆ. ಹೀಗೆ ಶಾರೀರಿಕವಾಗಿ ಮತ್ತು ಆ ಅದ್ಭುತವಂತ ಆವಾಗ ಆವಾಗ ಉಪದೇಶಗಳನ್ನು ಕೊಟ್ಟು ತಂದೆ ತಾಯಂದಿರಿಬ್ಬರು ಮನಸ್ಸಿನಲ್ಲಿ ಅವನಿಗೆ ಒಳ್ಳೆಯ ಭಾವನೆಗಳನ್ನು ತುಂಬಿದ್ದಾರೆ. ಹೀಗೆ ಮಾನಸಿಕವಾಗಿ, ಶಾರೀರಿಕವಾಗಿ, ಬೌದ್ಧಿಕವಾಗಿ, ಆಧ್ಯಾತ್ಮಿಕವಾಗಿ ಅಂದರೆ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಅವನಿಗೆ ಒಂದೇ ಸಾರಿ ಅರ್ಥ ಆಯಿತು. ನನ್ನ ತಂದೆ ನನಗೆ ಆಸ್ತಿಯನ್ನು ಕೊಟ್ಟಿದ್ದಾನೆ, ಏನಂತಂದರೆ ಇವೆಲ್ಲವನ್ನು ಕೊಟ್ಟಿದ್ದಾನೆ ಅಂತ ಅವನಿಗೆ ಅರ್ಥ ಆಯಿತು. ಈ ಅರ್ಥವನ್ನು ಮಾಡಿಕೊಳ್ಳುವಂಥ ಮಕ್ಕಳು ಬೇಕು. ಈ ಉತ್ತರವನ್ನು ಹೇಳುವಂಥ ತಂದೆ ತಾಯಂದಿರಿದ್ದರೆ ಆವಾಗ ಮನೆ ಮನೆಗಳಲ್ಲೂ ಕೂಡ ವಿವೇಕಾನಂದರಂತೆ ಆಗದಿದ್ದರೂ ಕೂಡ ವಿವೇಕಾನಂದರ ರೀತಿಯಲ್ಲಿ ಜಗತ್ತಿಗೆ, ಸಮಾಜಕ್ಕೆ ಕೊಡುಗೆ ಆಗಬಲ್ಲಂಥ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ. ಈ ಉತ್ತರವನ್ನು ಕೊಡುವಂಥ ತಂದೆ ತಾಯಿಗಳು ಬೇಕು. ಆ ರೀತಿಯ ಅರ್ಥ ಮಾಡಿಕೊಳ್ಳುವಂತೆ ಅವ್ರ ಮಕ್ಕಳನ್ನು ಬೆಳೆಸಬೇಕು. ಮಕ್ಕಳು ಆ ರೀತಿಯಾಗಿ ಅದನ್ನು ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಕೂಡ ಅವರೇ ಕೊಡಬೇಕು. ಇದನ್ನು ಅದ್ಭುತವಾದಂಥ ಘಟನೆ. ಇದನ್ನು ಇವತ್ತಿನ ಸಮಾಜದ ಜನ, ವಿಶೇಷವಾಗಿ ಗೃಹಸ್ಥರು ಅದನ್ನು ಅನುಸರಿಸಿದರೆ ಒಂದು ಶ್ರೇಷ್ಠ ಪುತ್ರ ರತ್ನರನ್ನು ಅವರು ಸಮಾಜಕ್ಕೆ ಕೊಡೋದಕ್ಕೆ ಸಾಧ್ಯವಾಗುತ್ತೆ.